ಅದೇ ಸರ್, nikhilkumaraswamy ಅವರು ಮುಳುಗಿ ಮುಳುಗುವ ದೋಣಿಯನ್ನ ಎತ್ತುತ್ತಾರ ಅಂತ.
ನಿಖಿಲ್ ಹೊಂದಾಣಿಕೆ
ಯಾವ್ದು ಮುಳುಗೋಗಿರೋ ದೋಣಿ ಅಣ್ಣ?
ಅಲ್ಲ, ಮುಳುಗ್ತಾ ಇದೆ ಅಂತ ಹೇಳಿ, ಯಾಕಂದ್ರೆ ನಿಮ್ಮ ಶಾಸಕರುಗಳು ಬಿಟ್ಟು ಬೇರೆ ಪಾರ್ಟಿ ಸೇರ್ತಾ ಇದ್ದಾರೆ.
ಸದಾ ಸದಾ ಕಾಲ ಜನತಾದಳ ಪಕ್ಷದ ಪರವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣ ಅವರ ಹೋರಾಟಕ್ಕೆ ಪ್ರತಿಫಲವಾಗಿ ಬೆನ್ನೆಲುಬಾಗಿ ರಾಜ್ಯದ ಜನತೆ ಆಶೀರ್ವಾದ ಮಾಡಿದ್ದಾರೆ. ಬಹುಶಃ ಅನೇಕ ಚುನಾವಣೆಗಳಲ್ಲಿ ಅದು ಸಾಬೀತಾಗಿದೆ. ಒಂದು ಪ್ರಾದೇಶಿಕ ಪಕ್ಷವಾದರೂ ಕೂಡ ಇಪ್ಪತ್ತು ಪರ್ಸೆಂಟ್ ಇವತ್ತು ವೋಟ್ ಶೇರ್ ಅನ್ನ ಇಟ್ಕೊಂಡಿದ್ದೇವೆ ಅಂತಕ್ಕಂಥದ್ದಾದ್ರೆ, ಅದರಲ್ಲೂ ಇವತ್ತು ತುಮಕೂರು ಜಿಲ್ಲೆನಲ್ಲಿ ನಾವು ಮಾತನಾಡಬೇಕು ಅಂತಕ್ಕಂಥದ್ದಾದ್ರೆ ನಂಬರ್ ಒಂದು ಸ್ಥಾನ ಇವತ್ತು ನಮ್ಮ ಜಿಲ್ಲೆಯ ಜನತೆ ಕಳೆದ ಚುನಾವಣೆಯಲ್ಲೂ ಕೂಡ ಮೂವತ್ನಾಲ್ಕು ಪರ್ಸೆಂಟ್ ವೋಟ್ ಶೇರ್ ಅನ್ನು ನಮ್ಮ ಪಕ್ಷದ ಕ್ಯಾಂಡಿಡೇಟ್ಗಳಿಗೆ ಆಶೀರ್ವಾದ ಮಾಡಿದ್ದಾರೆ. ಆದ್ರೆ ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಅದನ್ನ ಸಮಚಿತವಾಗಿ ತಗೊಂಡೋಗ್ತಕ್ಕಂಥ ಮನಸ್ಥಿತಿಯನ್ನ ಹೊಂದ್ಕೊಂಡಿದ್ದೇವೆ. ಪಕ್ಷದ ಕಾರ್ಯಕರ್ತರಿದ್ದಾರೆ, ಹುಮ್ಮಸ್ಸಿದೆ, ಅಭ್ಯರ್ಥಿಗಳಲ್ಲಿ ಹುಮ್ಮಸ್ಸಿದೆ, ಒಂದು ಹೊಸ ಚೈತನ್ಯ ಇದೆ. ಅದಕ್ಕೆ ಪೂರಕವಾಗಿ ನಾವೆಲ್ಲ ಕೆಲಸ ಮಾಡಿ ಜನರ ಧ್ವನಿಯಾಗಿ ಕೆಲಸ ಮಾಡಿ ಆಶೀರ್ವಾದ ಪಡ್ಕೊಳ್ತೇವೆ.
ಬಿಜೆಪಿ ಹೊಂದಾಣಿಕೆಯಿಂದ ಜೆಡಿಎಸ್ ಹಿನ್ನಡೆ ಆಗಿದೆಯಾ ಸರ್?
ಕಾಂಗ್ರೆಸ್ ಹೋಗಿ ಏನಾದ್ರು ತಪ್ಪು ಮಾಡಿದ್ರ ಸರ್?
ಬಿಜೆಪಿ ಹೊಂದಾಣಿಕೆಯಿಂದ ಜೆಡಿಎಸ್ಗೆ ಹಿನ್ನಡೆ ಆಗಿದೆಯಾ?
ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಆಗತ್ತಾ ಜೆಡ್ಪಿಯಲ್ಲಿ ಅಂತ ಸರ್?
ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯಿಂದ ಈ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಹೊಂದಾಣಿಕೆ ಆಗಿರ್ತಕ್ಕಂಥದ್ದು. ಇಲ್ಲಿ ಎರಡೂ ಪಕ್ಷಕ್ಕೂ ಕೂಡ ಅನುಕೂಲ ಆಗಿದೆ. ಅದು ಬಹುಶಃ ಕಳೆದ ಎಂಪಿ ಚುನಾವಣೆ ಸಾಬೀತಾಗಿದೆ.
ಸರ್, ಡಿಸೆಂಬರ್ ನಂತರ ಸರ್ ಸರ್ ಒಂದ್ ನಿಮಿಷ ಸರ್
ಕಾಂಗ್ರೆಸ್ ಹೋಗಿದ್ದಾರೆ, ಮತ್ತೆ ಅವ್ರು ಏನಾದ್ರು ಹೋಗಿ ತಪ್ಪು ಮಾಡಿದ್ರೆ ಮತ್ತೆ ಏನಾದ್ರು ಆಹ್ವಾನ ಮಾಡ್ತೀರಾ ಸರ್ ಅವ್ರು ಬರೋ ಹಾಗಿದ್ರೆ?
ನಮ್ಮ ಪಕ್ಷದಲ್ಲಿ ಈಗಾಗಲೇ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಗುಬ್ಬಿಯಿಂದ ನಾಗರಾಜ್ರವರು ಕಣಕ್ಕಿಳಿದಿದ್ರು, ಕೆಲಸ ಮಾಡಿದ್ದಾರೆ, ದುಡಿದಿದ್ದಾರೆ. ಈಗಲೂ ಕೂಡ ಸಂಘಟನೆ ನಿರಂತರವಾಗಿ ಅವರ ಲೀಡರ್ಶಿಪ್ ಅಲ್ಲಿ ಗುಬ್ಬಿ ತಾಲೂಕಲ್ಲಿ ಸಾಗ್ತಾ ಇದೆ. ಹಾಗಾಗಿ ಇವೆಲ್ಲವೂ ಕೂಡ ಈಗ ಅಪ್ರಸ್ತುತ.
ಗ್ರಾಮಾಂತರಕ್ಕೆ ಗ್ರಾಮಾಂತರ ಸ್ಥಾನಕ್ಕೆ ಸರ್, ಗ್ರಾಮಾಂತರ ಸ್ಥಾನಕ್ಕೆ
ಸರ್ ಸರ್ ಡಿಸೆಂಬರ್ ಅಲ್ಲಿ ಸರ್ ಸರ್ ಒಂದ್ ನಿಮಿಷ, ಡಿಸೆಂಬರ್ ಅಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರ ಬರುತ್ತಾ ಅನ್ನುವಂತ ಮಾತು ಆತರ ಇದೆ, ಆತರ ಸಾಧ್ಯತೆ ಇದೆ ಅಂತ
ನೋ ನೋಡೋಣ. ನೀವೆಲ್ಲ ಮಾಧ್ಯಮ ಸ್ನೇಹಿತರು ಬಹಳ ಬುದ್ಧಿವಂತರು, ಎಲ್ಲ ವಿಚಾರ ನಮಗಿಂತ ಮುಂಚೆ ನೀವು ಗ್ರಹಿಕೆ ಮಾಡ್ಕೊಳ್ತಾ ಇರ್ತೀರಿ.
ಸರ್, ಗ್ರಾಮ ಸರ್, ತುಮಕೂರು ಗ್ರಾ
ನವೆಂಬರ್ ಕಳೆದ್ಮೇಲೆ ಏನೇನಾಗತ್ತೆ ನೋಡೋಣ.
ಆಗ್ಬೋದು, ಏನಾದ್ರು ಒಂದು ಡೆವಲಪ್ಮೆಂಟ್ ಆಗ್ಬೋದು ಅನ್ಸತ್ತೆ.
ಸರ್ ತುಮಕೂರು
ಅದನ್ನ ಹೇಳಿ ಸರ್.
ಸರ್, ಹೇಮಾವತಿ ಲಿಂಕ್ ಕೆನಾಲ್ ಇದಕ್ಕೆ ಕಾಮಗಾರಿ ಭೇಟಿ ಕೊಟ್ಟಿದ್ದಾರೆ, ಬಿಜೆಪಿ ರಾಜ್ಯಾಧ್ಯಕ್ಷರು ಭೇಟಿ ಕೊಟ್ಟಿದ್ದಾರೆ, ಎಲ್ಲರೂ ಕೂಡ ಭೇಟಿ ಕೊಟ್ಟಿದ್ದಾರೆ.
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನವೆಂಬರ್ ನಂತರ ಏನೋ ಡೆವಲಪ್ಮೆಂಟ್
ಜೆಡಿಎಸ್ ಇಂದ ಯಾಕೆ ನಡೀತಾ ಇಲ್ಲ ಸರ್ ಅದು?
ಇರು ಗುರು, ಸುದ್ದಿ ಅದು ಅಂತ.
ಈಗ ಒಂದು ಮಾತನ್ನ ಹೇಳ್ತೇನಣ್ಣ, ಇವತ್ತು ಹೇಮಾವತಿ ವಿಚಾರವಾಗಿ ಇವತ್ತೇನು ಈ ಒಂದು ಸಂಘರ್ಷ, ಈ ಒಂದು ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಅವರು ಇವತ್ತು ಜಲಸಂಪನ್ಮೂಲ ಸಚಿವರಾಗಿದ್ದಾರೆ. ಆದ್ರೆ ಇವತ್ತು ಇಲ್ಲಿರ್ತಕ್ಕಂಥ ರೈತರು, ನಾನು ಇವತ್ತು ಹೇಮಾವತಿ ಅಂದ ತಕ್ಷಣ ಒಂದ್ ಕಡೆ ವೆಸ್ಟರ್ನ್ ಘಾಟ್ಸ್ ಇಂದ ಹರಿದು ಬರ್ತಕ್ಕಂಥ ನೀರು, ಇವತ್ತು ಹೇಮಾವತಿ ಜಲಾಶಯದಿಂದ ಒಂದ್ ಕಡೆ ಮಂಡ್ಯ, ತುಮಕೂರು, ಹಾಸನ, ರಾಮನಗರ ಎಲ್ಲ ಕಡೆ ಕೂಡ ಇವತ್ತು ರೈತರು ಈ ಒಂದು ನೀರನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅಂತಿಮವಾಗಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಜಲಸಂಪನ್ಮೂಲ ಸಚಿವರು, ಒಂದ್ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟೆಲ್ಲ ರಾದಾಂತ ಆಗ್ತಾ ಇದೆ, ಇಲ್ಲಿವರೆಗೂ ಬಂದು ಒಂದು ಉತ್ತರ ಕೊಟ್ಟಿಲ್ಲ. ಯಾವ ರೈತರುಗಳನ್ನು ವಿಶ್ವಾಸಕ್ಕೆ ತಗೊಂಡು ಇಲ್ಲಿರ್ತಕ್ಕಂಥ ಸೋತಿರ್ತಕ್ಕಂಥ ಗೆದ್ದಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಕರೆದು ಕೂರಿಸಿ, ರೈತರು ಕರೆದು ಕೂರಿಸಿ ಒಂದು ಸಮಾಲೋಚನೆ ಮಾಡಿ ಇದನ್ನ ಯಾವ ರೀತಿ ಸರಿಪಡಿಸಬೇಕು ಅಂತದ್ರ ಬಗ್ಗೆ ಇಲ್ಲಿವರೆಗೂ ಸರ್ಕಾರ ಗಮನ ಕೊಟ್ಟಿಲ್ಲ. ಅವರು ರಾಜಕಾರಣ ಮಾಡ್ತಕ್ಕಂಥದ್ರಲ್ಲೇ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ. ನೀರಿನ ವಿಚಾರವಾಗಿ ರಾಜಕಾರಣ ಆಗಬಾರ್ದು.
ಈ ಯೋಜನೆಗೆ ಅನುಮತಿ ಕೊಟ್ಟಿದ್ದೆ ಕುಮಾರಸ್ವಾಮಿ ಅವರು, ನಿಮ್ ತಂದೆಯವರು ಸರ್.
ನೋಡಿ, ಎಸ್, ಈಗ ಹೇಳ್ಬವರು ನೂರಾರು ನೂರಾರು ತರ ಹೇಳ್ಬೋದು. ಆದ್ರೆ ಕುಮಾರಣ್ಣನ ಕಾಲ್ಘಟ್ಟದಲ್ಲಿ ಈ ರೀತಿ ಏನಾದ್ರೂ ಘಟನೆ ನಡೆದಿದ್ರೆ, ಅವರೇನಾದ್ರು ಇವತ್ತು ಮುಖ್ಯಮಂತ್ರಿಗಳಾಗಿದ್ರೆ ರೈತರನ್ನ ಕರ್ದಿ ಕೂರ್ಸಿ, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಕರ್ದಿ ಕೂರ್ಸಿ ಇದನ್ನ ಬಗೆಹರಿಸಿರೋರು, ಸಾಲ್ವ್ ಮಾಡಿರೋರು ಇದನ್ನ.
ಅದನ್ನ ಅನು ಅನುಮೋದನೆ ಕೊಡ್ಬೇಕಾದ್ರೆ ಈ ಕೆಲಸ ಮಾಡ್ಬೋದಿತ್ತಲ್ಲ ಸರ್ ಕುಮಾರಸ್ವಾಮಿ ಅವರು.
ನೋಡಿ, ಇವತ್ತು ವಿರೋಧ ಪಕ್ಷದವರು ಏನ್ ಬೇಕಾದ್ರೆ ಹೇಳ್ಬೋದು. ಸರ್ಕಾರ ಇವತ್ತು ಆಡಳಿತ ಕಾಂಗ್ರೆಸ್ ಕೈಯಲ್ಲಿದೆ. ಇವತ್ತು ದಯವಿಟ್ಟು ರೈತರನ್ನ ವಿಶ್ವಾಸಕ್ಕೆ ತಗೊಳ್ಳಿ, ಜನಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಳ್ಳಿ. ನೀರಿನ ವಿಚಾರದಲ್ಲಿ ನಾವ್ ಯಾರು ರಾಜಕಾರಣ ಮಾಡಕ್ ಸಿದ್ರಿಲ್ಲ.
ಈಗ ಲೋಕಾಯುಕ್ತ ಎಸ್ P.
Thank you.